ಎಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಇಂಗಳೇಶ್ವರ ಗ್ರಾಮದ ಪ್ರಮುಖ ಐತಿಹಾಸಿಕ ಸ್ಮಾರಕಗಳ ಬಗ್ಗೆ ನೋಡೋಣ. ಈ ಇಂಗಳೇಶ್ವರವು ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದು ಬಾಗೇವಾಡಿಯಿಂದ ಈಶಾನ್ಯಕ್ಕೆ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಪ್ರಾಚೀನ ಗ್ರಾಮವಾಗಿದೆ. ಈ ಗ್ರಾಮವು ಬಸವಣ್ಣನವರ ತಾಯಿಯ ಗ್ರಾಮವಾಗಿದೆ. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ಇದು ಬಸವಣ್ಣನವರ ತಾಯಿ ಮಾದಲಾಂಬಿಕೆಯವರ ಮನೆ ಸ್ಮಾರಕವಾಗಿದೆ. ಈ ಇಂಗಳೇಶ್ವರದಲ್ಲಿ ಹನ್ನೆರಡನೇ ಶತಮಾನದ ಸಂತ ಲಿಂಗಾಯತ ಧರ್ಮದ ಪ್ರವರ್ತಕ ಶ್ರೀ ಬಸವೇಶ್ವರರ ಜನ್ಮಸ್ಥಳವಾಗಿದೆ. ಹೀಗಾಗಿ ಈ ಗ್ರಾಮವು ಎಲ್ಲ ಲಿಂಗಾಯತ ಬಂಧುಗಳಿಗೆ ಒಂದು ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಶಾಸನಗಳಲ್ಲಿ ಈ ಗ್ರಾಮವು ಇಂಗಳೇಶ್ವರ, ಇಂಗಳೇಶ್ವರ, ಇಂಗುಳೇಶ್ವರ, ತಿಂಗಳೇಶ್ವರ, ಅಗ್ರಹಾರ ಇಂಗಳೇಶ್ವರ, ಕರ್ನಾಟಕ ಕಾಶೀಪುರ ಎಂದು ಬೇರೆ ಬೇರೆ ಮುಂತಾದ ಹೆಸರುಗಳಿಂದ ಉಲ್ಲೇಖಿಸಲ್ಪಟ್ಟಿದೆ. ಈ ಇಂಗಳೇಶ್ವರ ಗ್ರಾಮವು ಮಧ್ಯಶಿಲಾಯುಗದ ಕಾಲದಿಂದ ಮತ್ತು ಕ್ರಿಸ್ತ ಪೂರ್ವ ಎರಡು ಸಾವಿರ ವರ್ಷಗಳ ಹಿಂದಿನ ತಾಮ್ರಶಿಲಾಯುಗಕ್ಕೆ ಸಂಬಂಧಿಸಿದ ಅನೇಕ ಆಯುಧಗಳು, ಬೂದು ಬಣ್ಣದ ಮಡಿಕೆಗಳು, ಮಡಿಕೆ ಚೂರುಗಳು ಕೂಡ ಈ ಗ್ರಾಮದಲ್ಲಿ ಲಭ್ಯವಾಗಿವೆ. ಅಂದರೆ ಈ ಗ್ರಾಮವು ಶಿಲಾಯುಗದ ಕಾಲದಿಂದಲೂ ಕೂಡ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಅನೇಕ ಅವಶೇಷಗಳು ಕೂಡ ಇಲ್ಲಿ ದೊರೆತಿವೆ ಎಂದು ಹೇಳಬಹುದು. ಈ ಊರು ತರ್ದವಾಡಿ ಸಾಸಿರವೆಂಬ ಆಡಳಿತ ವಿಭಾಗದ ಭಾಗವಾಗಿತ್ತೆಂದು ಹಲವಾರು ಶಾಸನಗಳಿಂದ ನಮಗೆ ವ್ಯಕ್ತವಾಗುತ್ತದೆ. ಈ ಊರಿನಲ್ಲಿ ಎಂಟು ಪುರಾತನ ದೇವಾಲಯಗಳಿದ್ದು ಅವುಗಳಲ್ಲಿ ಎರಡು ಗುಹಾಂತರ ದೇವಾಲಯಗಳಾಗಿವೆ. ಇಲ್ಲಿರ್ತಕ್ಕಂಥ ಕೆಲವು ಪ್ರಮುಖ ದೇವಾಲಯಗಳಂದರೆ ಕಲ್ಮೇಶ್ವರ ದೇವಾಲಯ, ಸೋಮೇಶ್ವರ ದೇವಾಲಯ, ನಾರಾಯಣ ದೇವಾಲಯ, ರೇವಣ ಸಿದ್ದೇಶ್ವರ ದೇವಾಲಯ ಅಂದರೆ ಗುಹೆ ಇರ್ತಕ್ಕಂಥದ್ದು. ಆನಂತರ ಶೋಭನ ದೇವರ ಗುಡಿಗಳು ಪ್ರಮುಖವಾಗಿವೆ. ಇದರಲ್ಲಿ ಈ ನಾರಾಯಣ ದೇವಾಲಯ ಮತ್ತು ಇಂಗಳೇಶ್ವರ ದೇವಾಲಯ ಮತ್ತು ಶೋಭನ ದೇವರ ಗುಡಿ ದೇವಾಲಯಗಳು ತ್ರಿಕೂಟಾಚಲಗಳಾಗಿವೆ. ಅಂದರೆ ಮೂರು ಗರ್ಭಗೃಹಗಳನ್ನು ಹೊಂದಿರತಕ್ಕಂಥ ಕೆಲವು ಪ್ರಮುಖ ದೇವಾಲಯಗಳು ಇವಾಗಿವೆ.
ಕೃತಿಶಕ ಹನ್ನೊಂದು ನೂರ ಇಪ್ಪತ್ತೆಂಟರ ಶಾಸನವು ಮಹಾಮಂಡಳೇಶ್ವರ ಕಲಚೂರಿ ಹೇರ್ಮಾಡಿ ಅರಸನು ತರ್ದವಾಡಿ ನಾಡನ್ನು ಆಳುತ್ತಿದ್ದಾಗ ಮಹಾಪ್ರಧಾನ ಸಾಯಿಮಯ್ಯನ ಶ್ರೀಕರ್ಣನಾದ ನೀಲಕಂಠ ನಾಯಕನು ನೀಲಕಂಠೇಶ್ವರ ದೇವಾಲಯವನ್ನು ನಿರ್ಮಿಸಿದನು. ಆ ದೇವಾಲಯಗಳಿಗೆ ಆ ದೇವಾಲಯಕ್ಕೆ ಇಂದು ಸೋಮೇಶ್ವರ ಗುಡಿ ಅಥವಾ ದೇವಾಲಯವೆಂದು ಕರೆಯಲಾಗಿದೆ. ಇಂಗಳೇಶ್ವರದ ಕೃತಿಶಕ ಹನ್ನೊಂದು ನೂರ ಮೂವತ್ತೇಳರ ಶಾಸನವು ಕಲ್ಯಾಣದ ಚಾಲುಕ್ಯ ಚಕ್ರವರ್ತಿ ಮೂರನೇ ಸೋಮೇಶ್ವರನನ್ನು ಸರ್ವಜ್ಞ ಚಕ್ರವರ್ತಿ ಎಂದು ವರ್ಣಿಸುತ್ತದೆ. ಈ ಇಂಗಳೇಶ್ವರದಲ್ಲಿ ಪೌರಾಣಿಕ ಕಾಲದಲ್ಲಿ ಜನಮೇಜಯ ಚಕ್ರವರ್ತಿಯು ಅಗ್ರಹಾರವನ್ನು ಸ್ಥಾಪಿಸಿ ಇದನ್ನು ಕರ್ನಾಟಕದ ಕಾಶಿ ಎಂದು ಕರೆದಿರುವುದು ಈ ವಿಷಯ ನಮ್ ಪ್ರಾಪ್ತವಾಗುತ್ತದೆ. ಈ ಊರಿನಲ್ಲಿರುವ ಪರಮಾನಂದ ಗುಡಿಯು ವಾಸ್ತುಶಿಲ್ಪದ ದೃಷ್ಟಿಯಿಂದ ಅಷ್ಟೊತ್ತು ಅಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆದಿರುವುದಿಲ್ಲ. ಈ ಗುಡಿಯು, ಈ ದೇವಸ್ಥಾನವು ಬಸವಣ್ಣನವರ ವಂಶಜರ ಮೂಲ ದೇವಾಲಯವೆಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಅಲ್ಲಿರುವ ನಾಗ ಶಿಲ್ಪಿಗಳು ಅವರ ಕುಲದೇವರೆಂದು ಹೇಳಿಕೆಗಳಿವೆ. ಆದ್ದರಿಂದ ಬಸವಣ್ಣನವರ ಅಕ್ಕನಿಗೆ ನಾಗಮ್ಮ ಎಂದು ನಾಮಕರಣ ಮಾಡಿದುದಾಗಿ ಹೇಳುತ್ತಾರೆ. ಈ ಊರಿನ ಮಧ್ಯದ ಚಂದ್ರಶಾಲೆಯು ಧಾರ್ಮಿಕ ಸಾಂಸ್ಕೃತಿಕ ಚಟುವಟಿಕೆಯ ಕೇಂದ್ರವಾಗಿದೆ. ಮತ್ತು ಈ ಇಂಗಳೇಶ್ವರದಲ್ಲಿ ಸಿದ್ಧಲಿಂಗೇಶ್ವರ ಎಂಬ ವಿರಕ್ತ ಮಠವಿದೆ. ಈ ಮಠದ ಆವರಣದಲ್ಲಿ ವಿಶಾಲವಾದ ಶರಣರ ವಚನ ಮಂಟಪ ಒಂದಿದೆ. ಈ ವಚನ ಮಂಟಪದಲ್ಲಿ ಸುಮಾರು ಒಂದು ಸಾವಿರದ ಆರುನೂರಕ್ಕೂ ಮೇಲ್ಪಟ್ಟು ವಚನದ ಸಾಲುಗಳನ್ನು ಕಲ್ಲಿನ ಮೇಲೆ ಇಲ್ಲಿ ಕೆತ್ತಿಸಲಾಗಿದೆ. ಈ ಬೃಹತ್ ಮಂಟಪವನ್ನು ಇಲ್ಲಿ ನಿರ್ಮಿಸಲಾಗುತ್ತಿದೆ. ಇದು ಪೂರ್ಣಗೊಂಡಾಗ ರಾಜ್ಯದಲ್ಲಿಯೇ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವೀರಶೈವ ವೀರಶೈವ ಕೇಂದ್ರವಾಗುವುದೆಂದು ಅಭಿಪ್ರಾಯ ಪಡಲಾಗುತ್ತದೆ. ಅಂದರೆ ಇದು ವಚನ ಮಂಟಪಕ್ಕೆ ಒಂದು ಒಳ್ಳೆಯ ಹೆಸರಾಗಿರ್ತಕ್ಕಂಥ ಸ್ಮಾರಕ, ಭವ್ಯವಾಗಿರ್ತಕ್ಕಂಥ ಸ್ಮಾರಕ ಇದಾಗಲಿದೆ ಎಂದು ಹೇಳಲಾಗುತ್ತದೆ.
ಈ ಮಠದಲ್ಲಿ ಜ್ಯೇಷ್ಠ ಶುದ್ಧ ಅಷ್ಟಮಿಯಂದು ವಾರ್ಷಿಕವಾಗಿ ಬೃಹತ್ ಜಾತ್ರೆಯು ಕೂಡ ನಡೆಯುತ್ತದೆ. ಈ ಮಠವನ್ನು ಈ ವಿಡಿಯೋದಲ್ಲಿ ತೋರಿಸಲಾಗುತ್ತದೆ. ಕಲ್ಲಿನಲ್ಲಿ ಗೋಡೆಯಲ್ಲಿ ಯಾವ ರೀತಿಯಾಗಿ ಈ ವಚನಗಳ ಸಾಲುಗಳನ್ನು ಕೆತ್ತನೆಯನ್ನು ಮಾಡಲಾಗಿದೆ ಎನ್ನುವುದನ್ನು ನೀವು ಇದರಲ್ಲಿ ಕಾಣಬಹುದಾಗಿದೆ. ಈ ಬಸವನ ಬಾಗೇವಾಡಿಯಿಂದ ಇಂಗಳೇಶ್ವರ ಗ್ರಾಮಕ್ಕೆ ಬರುವ ದಾರಿಯಲ್ಲಿ ಈ ಊರಿನ ಸಮೀಪವಿರುವ ಬೆಟ್ಟದಲ್ಲಿ, ಅಂದರೆ ಗುಡ್ಡದಲ್ಲಿ ರೇವಣ ಸಿದ್ದೇಶ್ವರ ಮತ್ತು ಅಕ್ಕ ನಾಗಮ್ಮರ ಗುಹಾಂತರ ದೇವಾಲಯಗಳಿವೆ. ಈ ಗುಹೆಯ ಒಳಗಿರುವ ಗರ್ಭಗೃಹದ ಜಗಲಿಯ ಮೇಲೆ ರೇವಣ ಸಿದ್ದೇಶ್ವರರ ಸುಂದರ ಶಿಲಾ ಪ್ರತಿಮೆಯನ್ನು ತಾವು ಈ ವಿಡಿಯೋದಲ್ಲಿ ನೋಡಬಹುದು. ಅಷ್ಟೇ ಅಲ್ಲ, ಅಕ್ಕ ನಾಗಮ್ಮನ ಗುಹಾಂತರ ದೇವಾಲಯವು ಕೂಡ ಈ ದೇವಸ್ಥಾನಕ್ಕೆ ಸಮೀಪವಾಗಿದೆ. ಅದು ಈಗ ಶಿಥಿಲಾವಸ್ಥೆಯಲ್ಲಿದೆ. ಅದರೊಳಗೊಂದು ಸ್ತ್ರೀ ವಿಗ್ರಹವೂ ಕೂಡ ಇದೆ. ಈ ಗುಹೆಯ ಒಳಗೆ, ಅಂದರೆ ರೇವಣಸಿದ್ದೇಶ್ವರ ಗುಹೆಯ ಒಳಗೆ ಪಾಣಿಪೀಠದ ಮೇಲೆ ಕಂಡುಬರುವ ರೇವಣಸಿದ್ದೇಶ್ವರರು ಧ್ಯಾನಾಸಕ್ತರಾಗಿ ಕುಳಿತಿರುವ ಭಂಗಿಯಲ್ಲಿದ್ದಾರೆ. ಇದು ಭೂಮಟ್ಟದಿಂದ, ಅಂದರೆ ಭೂಮಿಯ ಮಟ್ಟದಿಂದ ಸುಮಾರು ಹದಿನೈದು ಅಡಿಗಳಷ್ಟು ಕೆಳಗಡೆ ಇದೆ. ಈ ಗುಹೆಗೆ ಹೋಗಬೇಕಾದರೆ ಅನೇಕ ಮೆಟ್ಟಿಲುಗಳಿವೆ. ಆ ಮೆಟ್ಟಿಲುಗಳನ್ನು ನೀವು ವಿಡಿಯೋದಲ್ಲಿ ಕಾಣಬಹುದು. ಅವುಗಳನ್ನು ಹತ್ತಿಕೊಂಡು ಈ ರೇವಣಸಿದ್ದೇಶ್ವರ ಗುಹೆಗೆ ಮೇಲ್ಗಡೆ ಹೋಗಬೇಕಾಗುತ್ತದೆ. ಇದರ ಪಕ್ಕದಲ್ಲಿರುವ ಒಂದು ಚಿಕ್ಕ ಗುಹೆ ಇದೆ. ಅಲ್ಲಿ ಆ ಗುಹೆಯನ್ನು ಸಂಗಮೇಶ್ವರ ದೇವರಿಗೆ ಸಮರ್ಪಿತವಾಗಿದೆ. ಇಲ್ಲಿ ಎತ್ತರಿಸಿದ ಪಾಣಿಪೀಠದ ಮೇಲೆ ಒಂದು ಶಿವನ ಲಿಂಗವೂ ಕೂಡ ಕಂಡುಬರುತ್ತದೆ. ಇದರ ಪ್ರವೇಶ ದ್ವಾರದ ಬಲಭಾಗದ ಗೋಡೆಯಲ್ಲಿ ಐದು ಸ್ತ್ರೀ ಪ್ರತಿಮೆ ಪ್ರತಿಮೆಗಳಿವೆ. ಈ ಗುಡ್ಡದ ಕೆಳಗೆ ಚಂದ್ರಮೌಳೇಶ್ವರ ಗುಡಿಯಿದ್ದು, ಇದನ್ನು ಹಳೆಯ ತಿಂಗಳೇಶ್ವರ ಎಂದು ಕರೆಯಲಾಗುತ್ತದೆ. ಅಂದರೆ ಬಾಗೇವಾಡಿಯಿಂದ ಇಂಗ್ಲೀಷಿಗೆ ಇಂಗ್ಲೇಶ್ವರಕ್ಕೆ ಬರುವ ದಾರಿಯಲ್ಲಿ ಈ ರೇವಣಸಿದ್ದೇಶ್ವರಿಗೆ ಗುಡಿಗೆ ಹೋಗುವಾಗ ಕಮಾನನ್ನು ಮಾಡಲಾಗಿದೆ. ಅದನ್ನು ಈ ವಿಡಿಯೋದಲ್ಲಿ ತೋರಿಸಲಾಗಿದೆ. ಒಟ್ಟಿನಲ್ಲಿ ಈ ಗ್ರಾಮವು ಶರಣರ ಸಂಪ್ರದಾಯ ಸಂಸ್ಕೃತಿಯನ್ನು ಹೊಂದಿದ ಗ್ರಾಮವಾಗಿದೆ. ಇದು ಶಿಲಾಯುಗದ ಕಾಲದಿಂದ ಹಿಡಿದು ಇಂದಿನವರೆಗೂ ಕೂಡ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ಗ್ರಾಮ ಇದಾಗಿದೆ. ಅದರಲ್ಲಿ ವಿಶೇಷವಾಗಿ ಬಸವಣ್ಣನವರಿಂದ ಈ ಒಂದು ಹಳ್ಳಿಗೆ ಹೆಚ್ಚು ಖ್ಯಾತಿಯನ್ನು ಪಡೆದು ಬಂದಿದೆ ಎಂದು ಹೇಳಬಹುದು. ಮತ್ತು ಶಿಲಾಯುಗದ ಕಾಲದಿಂದಲೂ ಕೂಡ ಇದು ಪ್ರಸಿದ್ಧಿಯನ್ನು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಹಳ್ಳಿ ಇದಾಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಕಾಮೆಂಟ್ಸ್ಗಳನ್ನು ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ಗಳನ್ನು ಮಾಡಿರಿ ಎಂದು ಎಲ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.